ಹಾಯ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel Nanna yella kathe nimma jothe. Friends, ಇವತ್ತಿನ ವಿಡಿಯೋ ಅಲ್ಲಿ ಗಣೇಶನ ಜನ್ಮ ಹೇಗಾಯಿತು, ಹಾಗೆ ಗಣೇಶನ ಮುಖ ಮತ್ತು ತಲೆ ಯಾಕೆ ಆನೆಯ ತಲೆ ಆಗಿದೆ ಅಂತ ತಿಳ್ಕೊಳ್ಳೋಣ. ಗಣೇಶ ಚತುರ್ಥಿ ನಮ್ಮ ದೇಶದಲ್ಲಿ ತುಂಬ ಜನಪ್ರಿಯವಾಗಿ ಮತ್ತು ಅದ್ಧೂರಿಯಾಗಿ ಆಚರಿಸಲು ಆಚರಿಸುವ ಹಬ್ಬಗಳಲ್ಲಿ ಒಂದಾಗಿದೆ ಅಂತಲೇ ಹೇಳ್ಬೋದು. ಗಣೇಶನು ನಮ್ಮ ಜೀವನದಲ್ಲಿ ಬರುವ ವಿಘ್ನಗಳನ್ನು ನಿವಾರಣೆ ಮಾಡಿ ಸುಖ ಸುಖ ಶಾಂತಿ, ನೆಮ್ಮದಿ, ಯಶಸ್ಸು, ಬುದ್ಧಿವಂತಿಕೆ ಮತ್ತು ಅದೃಷ್ಟವನ್ನು ತರುವ ದೇವರಾಗಿದ್ದಾನೆ ಅಂತಲೂ ಹೇಳ್ಬೋದು. ಅದರಿಂದನೇ ಯಾವ ಯಾವುದೇ ಕೆಲಸ ಕಾರ್ಯಗಳ ಕೆಲಸ ಕಾರ್ಯಗಳು ಮಾಡಬೇಕಾದ್ರೂ ಮೊದಲು ಆದ್ಯತೆ ವಿಘ್ನೇಶ್ವರನಿಗೆ ಆಗಿರುತ್ತೆ. ಮೊದಲ ಪೂಜೆ ಗಣೇಶನಿಗೆ ಮಾಡಿ ಆದಮೇಲೆ ಬೇರೆ ದೇವತೆಗಳ ದೇವರುಗಳ ಪೂಜೆನ ಮಾಡಲಾಗುತ್ತೆ. ಅದೇ ರೀತಿ ಪ್ರತಿ ವರ್ಷ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯ ದಿನ, ಅಂದರೆ ಚತುರ್ ಚತುರ್ಥಿಯ ದಿನ ಈ ಹಬ್ಬವನ್ನು ಆಚರಿಸಿ ಮಾಡ್ತೀವಿ ಪ್ರತಿ ವರ್ಷವೂ ಕೂಡ. ಭಗವಾನ್ ಗಣೇಶನು ಭಾದ್ರಪದ ಶುಕ್ಲ ಪಕ್ಷದಲ್ಲಿ ಶಿವ ಮತ್ತು ಪಾರ್ವತಿಯ ಮಗನಾಗಿ ಜನಿಸುತ್ತಾನೆ. ಆದ್ದರಿಂದ ಗಣೇಶನ ಜನ್ಮದಿನದ ಸಂಕೇತವಾಗಿ ಗಣೇಶ ಚತುರ್ಥಿಯನ್ನು ಎಲ್ಲರೂ ಆಚರಣೆ ಮಾಡ್ತೀವಿ. ಇನ್ನು ಶಿವಪುರಾಣದಲ್ಲಿ ಗಣೇಶನ ಜನ್ಮ ರಹಸ್ಯ ನೋಡೋದಾದರೆ, ಕೈಲಾಸದಲ್ಲಿ ಪಾರ್ವತಿ ದೇವಿ ತನ್ನ ಸಖಿಯರ ಜೊತೆಯಲ್ಲಿರುವಾಗ ಅಲ್ಲಿಗೆ ಶಿವ ಶಿವನ ಆಗಮನವಾಗುತ್ತೆ. ದ್ವಾರವನ್ನು ಕಾಯಲು ಸೇವಕರನ್ನು ಬಿಟ್ಟಿದ್ದರೂ ಕೂಡ ಈ ರೀತಿ ತನ್ನ ಪತಿಯಾಗಲಿ ಅನಪೇಕ್ಷಿತವಾಗಿ ಬಂದರು ಬಂದದ್ದು ಪಾರ್ವತೀ ದೇವಿಗೆ ಅಸಮಾಧಾನ ಉಂಟು ಮಾಡಿರುತ್ತೆ. ಆಗ ಪಾರ್ವತೀ ದೇವಿ ಒಂದು ನಿರ್ಧಾರ ಮಾಡ್ತಾರೆ. ಪಾರ್ವತೀ ದೇವಿ ಸ್ನಾನ ಮಾಡಬೇಕಾದ್ರೆ ಗಂಧ ಹಚ್ಕೊಂಡು ಸ್ನಾನ ಮಾಡ್ತಾ ಇರ್ತಾರೆ. ಮೈಗೆಲ್ಲ ಗಂಧ ಹಚ್ಕೊಂಡು ಸ್ನಾನ ಮಾಡ್ತಿರ್ತಾರೆ. ಸ್ನಾನ ಮಾಡಲು ಹೋಗುವ ಸಂದರ್ಭದಲ್ಲಿ ತನ್ನ ಮೈಗೆ ಹಚ್ಚಿದ್ದ ಗಂಧವನ್ನೆಲ್ಲ ತೆಗೆದು ಗಣೇಶನ ಆಕೃತಿಯನ್ನು ಮಾಡಿ ಅದಕ್ಕೆ ಜೀವನವನ್ನು ಅದಕ್ಕೆ ಜೀವವನ್ನು ಕೊಡುತ್ತಾರೆ. ಮತ್ತು ಗಣೇಶನಿಗೆ ಮನೆಯನ್ನು ಕಾಯಲು ಆಜ್ಞೆ ಮಾಡಿ ಯಾರೇ ಬಂದರೂ ಬಾಗಿಲು ತೆಗೆಯಬಾರದೆಂದು ಹೇಳಿ ಪಾರ್ವತೀ ದೇವಿಯು ಸ್ನಾನಕ್ಕೆ ಹೋಗುತ್ತಾರೆ. ಆಗ ಆಗ ಪಾರ್ವತಿ ಪತಿ ಈಶ್ವರನು ಮನೆಗೆ ಬರುತ್ತಾನೆ. ಆಗ ಗಣೇಶನು ಮನೆಯೊಳಗೆ ಪ್ರವೇಶಿಸಲು ಬಿಡುವುದಿಲ್ಲ. ಎಷ್ಟೇ ಹೇಳಿದರೂ ಎಷ್ಟೇ ಕೇಳಿದರೂ ತನ್ನ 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 ತಾಯಿಯ ಆಜ್ಞೆಯಾಗಿದೆ, ಯಾರೇ ಬಂದರೂ ಬಿಡಬಾರದೆಂದು ಹೇಳಿದ್ದಾರೆ ಅಂತ ಶಿವನನ್ನು ಒಳಗೆ ಬಿಡೋದೇ ಇಲ್ಲ. ಇದರಿಂದ ಕೆರಳಿ ಕೆಂಡವಾದ ಮಹಾಶಿವನು ಕೋಪದಿಂದ ತನ್ನ ತ್ರಿಶೂಲದಿಂದ ಗಣೇಶನ ತಲೆಯನ್ನು ಕತ್ತರಿಸುತ್ತಾನೆ. ಇದನ್ನು ನೋಡಿದ ಪಾರ್ವತೀ ದೇವಿಯು ಶೋಕಿತಳಾಗಿ ಗೌರಿಯ ಗೌರಿಯು ಕ್ಷಣಾರ್ಧದಲ್ಲಿ ದುರ್ಗೆಯಾಗಿ ಅನೇಕ ಮಹಾಶಕ್ತಿಗಳನ್ನು ಸೃಷ್ಟಿಸುತ್ತಾಳೆ. ಆಗ ಪಾರ್ವತಿಯನ್ನು ಸಮಾಧಾನಪಡಿಸಲು ಶಿವನು ಬಾಲಕನನ್ನು ಬಾಲಕನನ್ನು ಬದುಕಿಸುವುದಾಗಿ ಹೇಳಿ ತನ್ನ ಭಟರಿಗೆ ಉತ್ತರ ದಿಕ್ಕಿಗೆ ಹೋಗಿ ಮೊದಲು ಸಿಗುವ ಪ್ರಾಣಿಯ ತಲೆಯನ್ನು ತರಲು ಆಜ್ಞಾಪಿಸುತ್ತಾನೆ. ಅದರಂತೆ ಉತ್ತರಕ್ಕೆ ತಲೆಯಾಕಿ ಮಲಗಿದ್ದ ತಲೆಯನ್ನು ಕತ್ತರಿಸಿ ಕತ್ತರಿಸಿಕೊಂಡು ಶಿವನ ಭಟರು ತರುತ್ತಾರೆ.
ಆನೆಯ.
ಆಗ ಶಿವನು ಆ ಬಾಲಕನ ಮುಂಡಕ್ಕೆ ಆನೆಯ ತಲೆಯನ್ನು ಜೋಡಿಸಿ ಬಾಲಕನನ್ನು ಪುನಃ ಬದುಕಿಸಿದನು. ಆಗ ಶಿವನು ತನ್ನ ಮಗನನ್ನು ಮುದ್ದಿಸಿ ಆಗ ಪಾರ್ವತಿ ದೇವಿಯು ಕೇಳುತ್ತಾರೆ, ತನ್ನ ಮಗನಿಗೆ ವರಗಳನ್ನು ದಯಪಾಲಿಸು ಅಂತ ಕೇಳುತ್ತಾರೆ. ಆಗ ಶಿವನು ಗಣೇಶನನ್ನು, ನೀನು ನನ್ನ ಕಿರಿಯ ಮಗನೆಂದು, ಸರ್ವ ಕಾರ್ಯಗಳಲ್ಲಿ ನೀನೇ ಪ್ರಥಮ ಪೂಜಿತನೆಂದು, ಸಕಲ ಕಾರ್ಯಗಳ ಅಧಿಪತಿ ಎಂದು ಹರಸಿದರು. ಈ ರೀತಿಯಾಗಿ ಗಣೇಶನ ಜನ್ಮವಾಯಿತು. ಹಾಗೆ ಜಗತ್ಪ್ರಸಿದ್ಧಿಯಾದನು ಎಂದು ಶಿವಪುರಾಣದಲ್ಲಿ ತಿಳಿಸಲಾಗಿದೆ. ಇದಾಗಿತ್ತು ಗಣೇಶನ ಜನ್ಮದ ಕತೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ, ಮುಂದಿನ ಒಂದು ಯೂಸ್ಫುಲ್ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, bye, thank you, thanks for watching.